ಎಲ್ರಿಗೂ ನಮಸ್ಕಾರ. ಸೊ ಇದು ನನ್ನ ಒಂದು ಪ್ರಯತ್ನ. ಕನ್ನಡ ಅಲ್ಲಿ ಈ ನಡುವೆ ನಾನೊಂದು ಎರಡು ಶಾಲೆಗೆ ಹೋಗಿದ್ದೆ. ಅಲ್ಲಿ ನನ್ಗೆ ಗೊತ್ತಾಗಿದೆ ಏನಂದರೆ, ಮಕ್ಕಳು ಅವ್ರ ಮಾತೃಭಾಷೆಯಲ್ಲಿ ಕಲಿತ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅನಿಸಿಕೆ ಆಗಿತ್ತು. ಇಂಗ್ಲೀಷ್ ಎಲ್ಲರಿಗೂ ಬರ್ಬೋದು, ಆದರೆ ಮಾತೃಭಾಷೆಯಲ್ಲಿ ಕಲಿಯೋದು ತುಂಬ ವ್ಯತ್ಯಾಸ ಆಗುತ್ತೆ. ಸೊ ಇದು ನನ್ನ ಸಣ್ಣ ಪ್ರಯತ್ನ, ನೋಡೋಣ ಹೆಂಗಾಗುತ್ತೆ ಅಂತ. ಮುಂದಕ್ಕೆ ಮಕ್ಳು ಹೆಂಗೆ ರೆಸ್ಪಾಂಡ್ ಮಾಡ್ತಾರೆ ಅದ್ರ ಮೇಲೆ ನಡೆಯುತ್ತೆ. ಸೊ ಇವತ್ತಿನ ಸೆಷನ್ ಎಲ್ಲ ಇಂಗ್ಲೀಷಲ್ಲೇ ಇರುತ್ತೆ, ಆದರೆ ನಾನು ಎಕ್ಸ್ಪ್ಲೈನ್ ಮಾಡೋದು ಒಂದು ಕನ್ನಡದಲ್ಲಿರುತ್ತೆ. ಮಕ್ಕಳಿಗೆ ಅರ್ಥ ಆಗಲಿ ಅನ್ನೋದು ಒಂದು ನನ್ನ ಇಂಟೆನ್ಷನ್ ಆಗಿದೆ. ಸೊ ಫಸ್ಟ್ ಸೆಷನ್ ಇವತ್ತು ಬಂದು ಆಡ್ ಮ್ಯಾನ್ ಔಟ್. ಅದೇ ಕಾನ್ಸೆಪ್ಟ್ಸ್ನ ನನ್ನ ಭಾಷೆಯಲ್ಲಿ ರಿಪೀಟ್ ಮಾಡ್ತೀನಿ. ಸೊ ನನ್ನ ರಾಜ್ಯದ ಮಕ್ಕಳಿಗೆ ಹೆಲ್ಪ್ ಆಗಲಿ ಅನ್ನೋದು ಒಂದು ನನ್ನ ಕಾನ್ಸೆಪ್ಟ್. ಸೊ ಇವತ್ತು ಆಡ್ ಮ್ಯಾನ್ ಔಟ್ ಕಾನ್ಸೆಪ್ಟಿಗೆ ಹೋಗೋಣ. ಫಸ್ಟ್ ಸೆಷನಲ್ಲಿ ಇವತ್ತು ಇದು ಇಂಟ್ರೊಡಕ್ಷನ್ ಮಾಡ್ತೀನಿ ಅಷ್ಟೇ. ಸೊ ಹೆಂಗೆ ಹೆಂಗೆ ಇರುತ್ತೆ ಅನ್ನೋದು. ಸೊ ಇದು ಬೇಸ್ಡ್ ಆನ್ ಫಾರ್ಮೇಷನ್, ಅಂದರೆ ಆಕಾರ, ಯಾವ ಥರ ಆಕಾರ ಇರುತ್ತೆ ಅದರ ಬೇಸಿಸ್ ಮೇಲೆ. ಅದು ಯಾವುದೋ ಒಂದು ಗುಂಪಿಗೆ ಸೇರಿರಲ್ಲ. ಸೊ ಅಂಥದ್ದನ್ನು ನಾವು ತೆಗೆದು ಸೈಡ್ಗೆ ಇಡಬೇಕು. ಇನ್ನು ಮಿಕ್ಕಿದ ಎಲ್ಲ ಫಿಗರ್ಸನ್ನು ಗುಂಪಿಗೆ ಸೇರಿರುತ್ತೆ, ಒಂದೇ ಥರ ಇರುತ್ತೆ. ಸೊ ಇಲ್ಲಿ ನಾವು ನೋಡ್ಬೋದು ಎಕ್ಸಾಂಪಲ್ ಒನ್ನಲ್ಲಿ ಇಲ್ಲೇನಂದರೆ ಆಪ್ಷನ್ ಒನ್ ಇದೆಲ್ಲ ರೇಖೆಗಳಿಂದ ಮಾಡಿರೋದು, ಅಂದರೆ ಸ್ಟ್ರೇಟ್ ಲೈನ್ಸಿಂದ ಮಾಡಿರೋದು. ಆಪ್ಷನ್ ಟು ಇದು ಸ್ಟ್ರೇಟ್ ಲೈನ್ಸಿಂದ. ಆಪ್ಷನ್ ತ್ರೀ ಅದೇನಿದೆ ಸರ್ಕಲ್ ಇದೆ, ಅದು ಲೈನ್ಸಿಂದ ಮಾಡಿಲ್ಲ. ಆಪ್ಷನ್ ಫೋರ್ ಪೆಂಟಾಗನ್ ಇದೆ, ಅದು ಲೈನ್ಸಿಂದ ಮಾಡಿರೋದು. ಸೊ ಈ ಥರ ನೋಡಿದ್ರೆ ಆಪ್ಷನ್ ಒನ್, ಟೂ ಮತ್ತು ಫೋರ್ ಏನಿದೆ ಅದು ಲೈನ್ಸಿಂದ ಮಾಡಿರೋದು. ಆಪ್ಷನ್ ತ್ರೀ ಸರ್ಕಲ್ ಇದೆ, ಅದು ಕರ್ವ್, ಸೊ ಅದನ್ನು ಲೈನ್ಸಿಂದ ಮಾಡಿಲ್ಲ. ಬೇಸ್ಡ್ ಆನ್ ಫಾರ್ಮೇಷನ್ ಅಂದರೆ ಆಕಾರದ ಬೇಸಿಸ್ ಮೇಲೆ ಇದನ್ನು ನಾವು ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಸೊ ನಾನು ಇದನ್ನು ಮಾರ್ಕೌಟ್ ಮಾಡ್ತೀನಿ, ಆಪ್ಷನ್ ತ್ರೀ. ನೆಕ್ಸ್ಟ್ ಕಾನ್ಸೆಪ್ಟ್ ಬಂದು based of number of sides ಅಂತ. ಸೊ ಹೆಂಗಿದು ಅಂದರೆ ಎಷ್ಟು ಭುಜಗಳಿದ್ದಾವೆ ಅನ್ನೋದನ್ನು ನಾವು ನೋಡಿ ಅದು ಎಣಿಸಿ ಜಾಸ್ತಿ ಇದ್ದಾವ, ಕಡಿಮೆ ಇದ್ದಾವ, ಈಕ್ವಲ್ ಇದೆಯಾ ಇಲ್ಲಾಂದರೆ ಹೆಂಗೆ ಒಂದು ರಿಲೇಷನ್ನ ಅರ್ಥ ಮಾಡ್ಕೋಬೇಕು, ಯಾವ ಥರ ಕೊಟ್ಟಿದ್ದಾರೆ ಕ್ವಶನ್ಸ್ ಅನ್ನೋದನ್ನು. ಎಕ್ಸಾಂಪಲ್ ಟೂ ಅಲ್ಲಿ ನೋಡೋದಾದರೆ ಇಲ್ಲಿ ಆರು ಭುಜಗಳಿದ್ದಾವೆ, ಅದು ಷಟ್ಭುಜ. ಇಲ್ಲಿ ಸೆವೆನ್ ಇದೆ, ಸೆವೆನ್ ಸೈಡ್ಸ್. ಸೊ ಇಲ್ಲಿ ಸಿಕ್ಸ್ ಇದೆ ಷಟ್ಭುಜ. ಇದೊಂದು ಫೋರ್ತ್ ಆಪ್ಷನಲ್ಲೂ ಇದರ ಮಿರರ್ ಇಮೇಜ್ ಇದೆ. ಸೊ ಇದು ಕೂಡ ಷಟ್ಭುಜ, ಅಂದರೆ ಸಿಕ್ಸ್ ಸೈಡ್ಸ್ ಇದೆ. ಸೊ ಇದರಿಂದ ನಮಗೊಂದು ಅರ್ಥ ಆಗೋದೇನೆಂದರೆ ಇದು ಆಪ್ಷನ್ ಅಂದರೆ ಇಮೇಜ್ ಒನ್, ಇಮೇಜ್ ತ್ರೀ ಮತ್ತು ಇಮೇಜ್ ಫೋರ್ ಏನಿದೆ ಎಲ್ಲ ಒಂದೇ ಸೈಡ್ಸ್, ಅಂದರೆ ಈಕ್ವಲ್ ನಂಬರ್ ಆಫ್ ಸೈಡ್ಸ್ ಇದ್ದಾವೆ, ಈಕ್ವಲ್ ಭುಜಗಳಿದ್ದಾವೆ, ಸೇಮ್. ಆದರೆ ಆಪ್ಷನ್ ಟೂ ಅನ್ನೋದೇನಿದೆ ಇದು ಸೆವೆನ್ ಸೈಡ್ಸ್ ಇದೆ. ಸೊ ಇದನ್ನು ನಾವು ಆಡ್ ಔಟ್ ಒನ್ ಅಂತ ಮಾಡ್ಬೋದು, ಗುಂಪಿಗೆ ಸೇರದ್ದು ಅಂತ ಇದನ್ನು ನಾವು ಹೊರಗಡೆ ಇಡ್ಬೋದು. ಸೊ ನೆಕ್ಸ್ಟಿಗೆ ಹೋಗೋಣ.
Based on position. So ಯಾವ ಜಾಗದಲ್ಲಿದೆ ಅನ್ನೋದನ್ನು ಆಳಿಸಿ ಅದು ಕ್ಲಾಕ್ ವೈಸ್ ಹೋಗ್ತಿದೆಯಾ, ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ ಗಡಿಯಾರದ ಅಂಕಣದಲ್ಲಿ ಹೋಗ್ತಿದೆಯಾ, ಇಲ್ಲಾಂದರೆ ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ ಅದರ ಆಪೋಸಿಟ್ ಡೈರೆಕ್ಷನಲ್ಲಿ ವಿರುದ್ಧವಾಗಿ, ಗಡಿಯಾರದ ವಿರುದ್ಧವಾಗಿ ಹೋಗ್ತಿದೆಯಾ. ಸೊ ಈ ಥರ ಇದು ಬೇಸ್ಡ್ ಆನ್ ಪೊಸಿಷನ್. ಇಲ್ಲಿ ನೋಡ್ಬೋದು ಆಪ್ಷನ್ ಒನ್ನಲ್ಲಿ ಏನಿದೆ, ಇದು ಆರೋ ಮಾರ್ಕ್, ಈ ರೇಖೆ ಏನಿದೆ ಹೊರಗಿನ ಕಡೆ ದಿಕ್ಕು ಆ ದಿಕ್ಕಲ್ಲಿ ಹೋಗ್ತಿದೆ. ಅದೇ ಆಪ್ಷನ್ ಟೂ ಅಲ್ಲಿ ಅದೇ ಥರ ಇದೆ, ಆ ಶೇಡ್ ಆಗಿರೋ ಭಾಗ ಮತ್ತು ಆರೋ ಮಾರ್ಕ್ ಒಂದೇ ಡೈರೆಕ್ಷನಲ್ಲಿ ಹೋಗ್ತಿದೆ. ಆದರೆ ಇಲ್ಲಿ ಏನಿದೆ, ಆಪ್ಷನ್ ತ್ರೀಯಲ್ಲಿ ಹೊರಗಡೆ ಕಡೆ ಫೇಸ್ ಮಾಡಬೇಕಿರೋ ಅಂಥ ಆರೋ ಮಾರ್ಕ್ ಒಳಗಡೆ ಕಡೆ ಫೇಸ್ ಮಾಡ್ತಿದೆ. ಸೊ ಈ ಆಪ್ಷನ್ ರಾಂಗ್ ಆಗುತ್ತೆ. ಇಲ್ಲಿ ನೋಡಿದ್ರೆ ಅದೇ ಥರನೇ ಇದೆ, ಇದು ಹೊರಗಡೆ ಫೇಸ್ ಮಾಡ್ತಿದೆ. ಸೊ ಇದು ಕರೆಕ್ಟ್ ಆಗಿದೆ, ಆ ಶೇಡೆಡ್ ಪಾರ್ಟ್ ಇದು ಹೊರಗೆ ಹೋಗ್ತಿದೆ. ಸೊ ಇದರಿಂದ ನಾವು ಒಂದು ಕನ್ಕ್ಲೂಷನ್ಗೆ ಬರ್ಬೋದು. ಒಂದು ಆಪ್ಷನ್ ತ್ರೀ ಏನಿದೆ ಅದು ಒಂದು ಸ್ವಲ್ಪ ಹೊರಗಡೆ ಅಂದರೆ ಆರೋ ಮಾರ್ಕ್ ಆಪೋಸಿಟ್ ಡೈರೆಕ್ಷನಲ್ಲಿ ಹೋಗ್ತದೆ. ಸೊ ಅದನ್ನು ನಾವು ಆಡ್ ಆಗಿ ಕನ್ಸಿಡರ್ ಮಾಡ್ಬೋದು. ಸೊ ನೆಕ್ಸ್ಟ್ ಒನ್ ಬಂದು ರಿಲೇಷನ್ ಆಫ್ ಟೂ ಎಲಿಮೆಂಟ್ಸ್ ಅಂತ. ರಿಲೇಷನ್ ಆಫ್ ಟೂ ಎಲಿಮೆಂಟ್ಸ್ ಅಂದರೆ ಟೂ ಅಕ್ಕ ಅಂದರೆ ಎರಡು ಎಲಿಮೆಂಟ್ಸ್ ಇರುತ್ತೆ. ಸೊ ಆ ಎಲಿ ಎರಡು ಎಲಿಮೆಂಟ್ಸ್ದು ಏನೋ ಒಂದು ರಿಲೇಷನ್ ಇರುತ್ತೆ. ಆ ರಿಲೇಷನ್ನ ಅರ್ಥ ಮಾಡಿಕೊಂಡು ನಾವು ಮಾಡಬೇಕಾಗಿ ಬರುತ್ತೆ. ಸೊ ಫಸ್ಟ್ ಕ್ವಶನಲ್ಲಿ ಏನಿದೆ, ಇಲ್ಲಿ ಸೆವೆನ್ ಸೈಡ್ಸ್ ಇದೆ. ಆಪ್ಷನ್ ಒನ್ನಲ್ಲಿ ಏನಿದೆ, ಸೆವೆನ್ ಸೈಡ್ಸ್ ಇದೆ ಮತ್ತು ಇನ್ನರ್ ಎಲಿಮೆಂಟ್ ಅಂದರೆ ಒಳಭಾಗದಲ್ಲಿರೋಂಥ ಏನು ಅಂಶ ಇದೆ ಅದಕ್ಕೆ ನಾಲ್ಕು ಸೈಡ್ಸ್ ಇದ್ದಾವೆ. ಅದೇ ಸೆಕೆಂಡ್ ಆಪ್ಷನಲ್ಲಿ ಹೊರಗಡೆದಕ್ಕೆ ನಾಲ್ಕು, ಒಳಗಿಂದಕ್ಕೆ ಮೂರು ಸೈಡ್ಸು. ಮತ್ತು ಥರ್ಡ್ ಆಪ್ಷನ್ ಹೊರಗಿಂದ ಐದು ಸೈಡ್ಸು, ಒಳಗಿಂದ ನಾಲ್ಕು ಸೈಡ್ಸು. ಸೊ ಆಪ್ಷನ್ ಫೋರಲ್ಲಿ ಹೊರಗಿಂದ ಸಿಕ್ಸ್ ಸೈಡ್ಸು, ಒಳಗಿಂದ ಐದು ಸೈಡ್ಸ್. ಇದರಿಂದ ಒಂದು ಕನ್ಕ್ಲೂಷನಿಗೆ ಬರ್ಬೋದು. ಆಪ್ಷನ್ ಟೂ, ಆಪ್ಷನ್ ತ್ರೀ ಮತ್ತು ಆಪ್ಷನ್ ಫೋರಲ್ಲಿ ಹೊರಗಿನ ಎಲಿಮೆಂಟ್ಸು ಸೈಡ್ಸ್ ಅಂದರೆ ಭುಜಗಳು ಒಂದು ಜಾಸ್ತಿ ಇದೆ ಒಳಗಿನ ಎಲಿಮೆಂಟ್ಸಿಗೆ ಕಂಪೇರ್ ಮಾಡಿದರೆ. ಸೊ ಆಪ್ಷನ್ ಒನ್ ಬಿಟ್ಟು ಇನ್ನೆಲ್ಲಾನು ಒಂದೇ ಥರ ಪ್ಯಾಟ್ರನ್ ಫಾಲೋ ಮಾಡ್ತಿದೆ. ಅದಕ್ಕೋಸ್ಕರ ಆಪ್ಷನ್ ಒನ್ನ ನಾವು ಆಡ್ ಅಂತ ತೆಗಿಬೋದು. ಏನು ಎಕ್ಸ್ಪ್ಲೇನ್ ಮಾಡ್ತೇನೆ ಅದಕ್ಕೊಂದೊಂದು ಎಕ್ಸಾಂಪಲ್ ಕೂಡ ಇದು ಹೇಳ್ಕೊಂಡು ಹೋಗ್ತಿರೋದು ನಿಮಗೆ ಈಸಿ ಆಗಲಿ ಅಂತ ಒಂದು ನಿಟ್ಟಿನಲ್ಲಿ. So based on different elements ನಾವಿಲ್ಲಿ ನೋಡ್ಬೋದು, ಒಂದು ಅಡಿಷನ್ ಸಿಂಬಲ್ ಇದೆ, ಒಂದು ಮಲ್ಟಿಪ್ಲಿಕೇಶನ್ ಸಿಂಬಲ್ ಇದೆ. ಸೊ ಇವೆಲ್ಲ ಮ್ಯಾಥಮೆಟಿಕಲ್ ಸಿಂಬಲ್ಸ್ ಅಲ್ವಾ, ಎಲ್ರಿಗೂ ಗೊತ್ತು. ಸೊ ಈ ಸಿಂಬಲ್ಸು ಎಷ್ಟು ಅಡಿಷನ್ ಸಿಂಬಲ್ಸ್, ಮೂರು ಅಡಿಷನ್ ಸಿಂಬಲ್, ಎರಡು ಮಲ್ಟಿಪ್ಲಿಕೇಶನ್ ಸಿಂಬಲ್. ಇಲ್ಲಿ ಮೂರು ಅಡಿಷನ್ ಸಿಂಬಲ್, ಎರಡು ಮಲ್ಟಿಪ್ಲಿಕೇಶನ್. ಇಲ್ಲಿ ಮೂರು ಅಡಿಷನ್ ಸಿಂಬಲ್, ಎರಡು ಮಲ್ಟಿಪ್ಲಿಕೇಶನ್ ಸಿಂಬಲ್. ಇಲ್ಲಿ ನೋಡೋ ಹಾಗಿದ್ರೆ ಇಲ್ಲಿ ಲಾಸ್ಟ್ ಆಪ್ಷನಲ್ಲಿ ಎರಡೇ ಎರಡು ಅಡಿಷನ್ ಸಿಂಬಲ್, ಮೂರು ಮಲ್ಟಿಪ್ಲಿಕೇಶನ್ ಸಿಂಬಲ್. ಸೊ ಇದರಿಂದ ನಾವೊಂದು ವಿಚಾರಕ್ಕೆ ಬರ್ಬೋದು. ಅದೇನಂದರೆ ಎಲ್ಲ ಕಡೆ ಮೂರು ಅಡಿಷನ್ ಸಿಂಬಲ್ ಇದೆ, ಎರಡು ಮಲ್ಟಿಪ್ಲಿಕೇಶನ್ ಸಿಂಬಲ್ ಇದೆ, ಒಂದು ಕ್ವಶ ಒಂದು ಆಪ್ಷನ್ ಬಿಟ್ಟು. ಸೊ ಆ ಒಂದು ಆಪ್ಷನ್ ರಾಂಗ್ ಆಗಿರುತ್ತೆ, ಆಡ್ ಆಗಿರುತ್ತೆ. ಸೊ ಇದನ್ನು ನಾವು ಮಾರ್ಕ್ ಮಾಡ್ಕೋತಾ ಇದ್ದೀವಿ. ಹಾಗೆ ಏನೋ ಒಂಚೂರು ಡಿಫ್ರೆಂಟ್ ಇರುತ್ತೆ ಎಲಿಮೆಂಟ್ಸ್ ಕೌಂಟಲ್ಲಿ. ಸೊ ಆ ಥರ ಬೇಸಿದ ಮೇಲೆನೂ ನಾವು ಗುಂಪಿಗೆ ಸೇರೋದನ್ನು ಹೊರಗೆ ತೆಗಿಬೋದು. ಸೊ ಅದು ಒಂದು ಆಪ್ಷನ್.
ನೆಕ್ಸ್ಟ್ ಒನ್ ಬಂದು ಬೇಸ್ಡ್ ಆನ್ ರೊಟೇಷನ್ ಅಂತ, ಅಂದರೆ ಯಾವ ದಿಕ್ಕಲ್ಲಿ ಅದು ತಿರುಗ್ತಿದೆ ಅನ್ನೋದ್ರ ಬೇಸಿಸ್ ಮೇಲೆ ಇದನ್ನು ಡಿವೈಡ್ ಮಾಡ್ಬೋದು. ಸೊ ಎಕ್ಸಾಂಪಲ್ ಸಿಕ್ಸ್ ನೋಡೋಣ. ಫಸ್ಟ್ ಕ್ವಶನ್ ಏನಿದೆ, ಅದರಲ್ಲಿ ಆಪ್ಷನ್ಸ್ ಹೆಂಗಿದೆ? ಫಸ್ಟ್ ಒನ್ ಏನಾಗ್ತಿದೆ, ಅದು ಆ್ಯಂಟಿ ಕ್ಲಾಕ್ ವೈಸ್, ಅಂದರೆ ಆಪೋಸಿಟ್ ಡೈರೆಕ್ಷನ್, ವಿರುದ್ಧ ದಿಕ್ಕು, ಗಡಿಯಾರದ ವಿರುದ್ಧ ದಿಕ್ಕಲ್ಲಿ ಹೋಗ್ತಿದೆ. ಅದೇ ಥರ ನೋಡಿದ್ರೆ ಸೆಕೆಂಡ್ ಕ್ವಶನ್ ಅಷ್ಟೇ, ಗಡಿಯಾರದ ವಿರುದ್ಧ ದಿಕ್ಕು. ಆಪ್ಷನ್ ತ್ರೀ ಏನಿದೆ ಸೇಮ್ ಅದೇ ಥರ ಗಡಿಯಾರದ ವಿರುದ್ಧ ದಿಕ್ಕು. ಅದು ಆಪ್ಷನ್ ಫೋರಲ್ಲಿ ಅದು ಗಡಿಯಾರದ ದಿಕ್ಕಲ್ಲೇ ಹೋಗ್ತದೆ. ಸೊ ಅಂದರೆ ಕ್ಲಾಕ್ ವೈಸ್ ಡೈರೆಕ್ಷನ್. ಸೊ ಇದರಿಂದ ನಾವು ಒಂದು ಕನ್ಕ್ಲೂಷನ್ ಬರ್ಬೋದು, ಅದೇನೆಂದರೆ ಆಪ್ಷನ್ ಫೋರ್ ಒಂದು ಬಿಟ್ಟು ಇನ್ನೆಲ್ಲಾನು ಆ್ಯಂಟಿ ಕ್ಲಾಕ್ ವೈಸ್, ಗಡಿಯಾರದ ವಿರುದ್ಧ ದಿಕ್ಕಲ್ಲಿ ಹೋಗ್ತಿದೆ, ಅದು ಒಂದು ಮಾತ್ರ ಗಡಿಯಾರದ ದಿಕ್ಕಲ್ಲಿ. ಸೊ ಆದ್ದರಿಂದ ಇದನ್ನು ಇಷ್ಟು ಕಂಪೇರ್ ಮಾಡಿ ಗುಂಪಿಗೆ ಸೇರೋದು ಅಂತ ಹೊರಗೆ ತೆಗಿಬೋದು. ಸೊ ನೆಕ್ಸ್ಟ್ ಒನ್ ಬಂದು based of based on method of writing. ಹೆಂಗೆ ಬರಿತಿದ್ದೀವಿ, ಯಾವ ಪದ ಎಷ್ಟು ಲೈನ್ಸಿಂದ ಬರಿತಿದ್ದೀವಿ, ಸೊ ಇದನ್ನೆಲ್ಲ ಡಿಪೆಂಡ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು. ಆಪ್ಷನ್ ಒನ್ ಎಕ್ಸಾಂಪಲ್ ಸೆವೆನಲ್ಲಿ ಆಪ್ಷನ್ ಒನ್ನಲ್ಲಿ ಸಿ ಅಂತ ಇದೆ. ಸಿ ಮೂರು ಲೈನ್ ಸ್ಟ್ರೈಟ್ ಲೈನ್ಸಿಂದ ಮಾಡಲಾಗಿದೆ. ಸೊ ಇದು ಸಿ. ಟಿ ಬಂದು ಎರಡು ಸ್ಟ್ರೈಟ್ ಲೈನ್, ಝೆಡ್ ಬಂದು ಮೂರು ಸ್ಟ್ರೈಟ್ ಲೈನಿಂದ ಮಾಡಿರೋದು, ಎನ್ ಬಂದು ಮೂರು ಸ್ಟ್ರೈಟ್ ಲೈನ್. ಸೊ ಇದರಿಂದ ನಾವೊಂದು ಕನ್ಕ್ಲೂಷನಿಗೆ ಬರ್ಬೋದು. ಅದೇನೆಂದರೆ ಆಪ್ಷನ್ ಒನ್, ಆಪ್ಷನ್ ತ್ರೀ ಮತ್ತು ಆಪ್ಷನ್ ಫೋರ್ ಏನಿದೆ ಅವೆಲ್ಲ ಸ್ಟ್ರೈಟ್ ಲೈನ್ಸು, ಮೂರು ಸ್ಟ್ರೈಟ್ ಲೈನ್ಸಿಂದ ಮಾಡಿರೋದು. ಅದು ಆಪ್ಷನ್ ಟೂ ಏನಿದೆ ಅದು ಎರಡು ಸ್ಟ್ರೈಟ್ ಲೈನಿಂದ ಮಾಡಿರೋದು. ಸೊ ಇದನ್ನು ನಾವು ಗುಂಪಿಗೆ ಸೇರದ್ದು ಅಂತ ಹೊರಗೆ ತೆಗಿಬೋದು. ಸೊ ಅದೇನಂದರೆ ಆಡ್ ಮ್ಯಾನ್ ಔಟ್ ಅಂತ. ಸೊ ಲಾಸ್ಟ್ ಒನ್ ಬಂದು based on real image. Real image ಅಂದರೆ ನಾವು ಏನು ವಸ್ತುಗಳನ್ನ ನೋಡಿರ್ತೀವಲ್ಲ ಅದರದ್ದು ಇಮೇಜಸ್ನ ಆಪ್ಷನ್ಸಾಗಿ ಕೊಟ್ಟಿರ್ತಾರೆ. ಒಂದು ಯಾವುದೋ ಒಂದು ಎಲ್ಲ ಮೂರು ನಾಲ್ಕು ಇಮೇಜಸಲ್ಲಿ ಯಾವುದೋ ಒಂದು ಮಾತ್ರ ಅದು ಒಂದು ಗುಂಪಿಗೆ ಸೇರಿರಲ್ಲ. ಸೊ ಇಲ್ಲಿ ನೋಡೋಣ, ಈ ಕ್ವಶನಲ್ಲಿ ಏನಿದೆ, ಒಂದು ಬುಕ್ ಇದೆ, ಪುಸ್ತಕ, ಮತ್ತು ಒಂದು ಪೆನ್ಸಿಲ್ ಇದೆ, ಒಂದು ಎರೇಸರ್ ಇದೆ, ಒಂದು ಸೈಕಲ್ ಇದೆ. ನಮಗೆಲ್ಲರಿಗೂ ಗೊತ್ತು ಈ ಮೂರು ಏನಿದ್ದಾವೆ, ಬುಕ್ ಒಂದು, ಪೆನ್ಸಿಲ್ ಮತ್ತು ಎರೇಸರ್, ಇವು ನಾ ಮೂರೂ ಕೂಡ ಒಂದೇ ಗುಂಪಿಗೆ ಸೇರುತ್ತೆ. ನಾವು ಇದನ್ನು ಸ್ಕೂಲಿಗೆ ಎತ್ಕೊಂಡು ಹೋಗ್ತೀವಿ, ಅಂದರೆ ನಾವು ಓದೋದ್ರಲ್ಲಿ ಯೂಸ್ ಮಾಡ್ತೀವಿ. ಅದೇ ಸೈಕಲ್ನ ಓಡಾಡೋದಕ್ಕೆ ಯೂಸ್ ಮಾಡ್ತೀವಿ. ಸೊ ಡಿಫ್ರೆನ್ಸ್ ಇದೆ ಅಲ್ವಾ, ಇವೆಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸೊ ಅದಕ್ಕೋಸ್ಕರ ಇವೆಲ್ಲ ಒಂದು ಫೀಲ್ಡಿಗೆ ಸೇರಿದ್ರೆ ಇದು ಡಿಫ್ರೆಂಟ್ ಫೀಲ್ಡಿಗೆ ಸೇರುತ್ತೆ. ಹಾಗೆ ರಿಯಲ್ ಇಮೇಜಸ್ ಮೇಲೂ ಡಿಫ್ರೆನ್ಷಿಯೇಟ್ ಮಾಡ್ಬೋದು. ಇದೊಂದು ಸಣ್ಣ ಇಂಟ್ರೊಡಕ್ಷನ್ ಆಗಿತ್ತು, ಹೆಂಗೆ ಯಾವ ಬೇಸಿಸ್ ಮೇಲೆ ಡಿವಿಷನ್ ಆಗುತ್ತೆ ಅನ್ನೋದನ್ನು. ಸೊ ಇನ್ನು ಮುಂದಕ್ಕೆ ಒಂದಷ್ಟು ಕ್ವಶನ್ಸ್ನ ಸಾಲ್ವ್ ಮಾಡೋಣ, ನಮಗೂ ಒಂದಷ್ಟು ಕ್ಲಾರಿಟಿ ಬರುತ್ತೆ ನಿಮಗೆಲ್ಲ ಹೆಂಗಿದು ಅಂತ. ಸೊ ಇದು ಸಣ್ಣ ಇಂಟ್ರೊಡಕ್ಷನ್, ಸ್ವಲ್ಪ ಬೇಸಿಕ್ ತಿಳ್ಕೊಳ್ಳಿ, ಮುಂದಕ್ಕೆ ನೋಡೋಣ, ಒಳ್ಳೊಳ್ಳೆ ಕ್ವಶನ್ ಸಾಲ್ವ್ ಮಾಡೋಣ. ಇನ್ನು ತುಂಬ ಇದೆ ಮಾಡೋದಕ್ಕೆ, ಎಲ್ಲ ಥರ ಕ್ವಶನ್ ಪೇಪರ್ಸು ಸಾಲ್ವ್ ಮಾಡೋಣ, ಎಲ್ಲ ಟಾಪಿಕ್ಸು ತಿಳ್ಕೊಳ್ಳೋಣ. ಕನ್ನಡಲ್ಲಿ ಮಾಡೋದು ಒಂಥರ ಖುಷಿ ಆಗುತ್ತೆ, ಯಾಕಂದರೆ ನನ್ನದೇ ಮಾತೃಭಾಷೆಯಲ್ಲಿ ಮಾತಾಡ್ತಿದ್ದೀನಲ್ಲ, ಸ್ವಲ್ಪ ಕಂಫರ್ಟಬಲ್ ಆಗೂ ಇರುತ್ತೆ. ಆದರೆ ಪೂರ್ತಿ ಕನ್ನಡಲ್ಲಿ ಮಾತಾಡೋಷ್ಟು ಕನ್ನಡ ಎಲ್ರಿಗೂ ಅರ್ಥ ಆಗಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ಈ ಜನ್ರೇಷನ್ ಮಕ್ಕಳು ಎಲ್ಲ ಇಂಗ್ಲೀಷ್ನ ಕೂಡ ಅಷ್ಟೇ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ. ನಮ್ಮ ಯಾವ ಮಕ್ಳಿಗೆ ಬೇಕೋ ಪರ್ಟಿಕ್ಯುಲರಾಗಿ ಅವರಿಗೋಸ್ಕರ ಇದು, ಅರ್ಥ ಮಾಡಿಕೊಂಡು ಚೆನ್ನಾಗಿ ಓದ್ಕೊಳ್ಳಿ.
ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ಸೆಷನಲ್ಲಿ ಸಿಗೋಣ, ಒಂದಷ್ಟು ಕ್ವಶನ್ ಸಾಲ್ವ್ ಮಾಡೋಣ ಆವಾಗ. ಧನ್ಯವಾದಗಳು.